BJP ನಡೆಸ್ತಾ ಇರುವಂತಹ ಹೋರಾಟ ಜೆಡಿಎಸ್ ಕೂಡ ಸಾಥ್ ಕೊಡ್ತಾ ಇದೆ ನಿಜ. ಆದ್ರೆ ಬಿಜೆಪಿಯ ಹೋರಾಟದಲ್ಲಿ Janardhana Reddy ಪ್ರತ್ಯಕ್ಷವಾಗಿರೋದು ಬಹಳ ದೊಡ್ಡ ಚರ್ಚೆಗೂ ಕೂಡ ಕಾರಣ ಆಗ್ತಾ ಇದೆ. ಹನುಮಧ್ವಜ ಪಾದಯಾತ್ರೆಯಲ್ಲಿ Janardhana Reddy ಭಾಗಿಯಾಗಿದ್ದಾರೆ. ಬಿಜೆಪಿ ಸೇರೋ ಮುನ್ಸೂಚನೆಯನ್ನ ಕೊಟ್ರ ಹಾಗಾದ್ರೆ Janardhana Reddy? ಒಂದು ಮಾತಿದೆ, Janardhana Reddy ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಅಂತ. ಮೊನ್ನೆ ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲೂ ಕೂಡ ಮಂತ್ರಾಕ್ಷತೆ ಹಂಚೋ ಸಮಯದಲ್ಲಿ Janardhana Reddy ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆ ವಿತರಣೆ ಮಾಡಿದ್ರು. ಆಗ್ಲೂ ಕೂಡ ಇಂಥದ್ದೊಂದು ಚರ್ಚೆ ಶುರುವಾಗಿತ್ತು. ಈಗ ಬಿಜೆಪಿ ಹೋರಾಟದಲ್ಲಿ Janardhana Reddy ಪ್ರತ್ಯಕ್ಷ ಆಗಿದ್ದು ಬಿಜೆಪಿ ಸೇರೋ ಮುನ್ಸೂಚನೆ ಕೊಟ್ರ?
ಇವತ್ತು ಸಾಕ್ಷಾತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಜನ್ಮ ತಾಳಿರುವಂಥ ಹನುಮಂತನ ಒಂದು ವಿಚಾರಕ್ಕೆ ಈ ರೀತಿ ಕರ್ನಾಟಕ ರಾಜ್ಯ ಸರ್ಕಾರ ರಾತ್ರೋರಾತ್ರಿ ಕಳೆದ 40 ವರ್ಷಗಳಿಂದ ಕೂಡ ಇವತ್ತೇನು ಈ ಗ್ರಾಮದಲ್ಲಿ ಹನುಮ ಧ್ವಜವನ್ನು ಅವರು ಹಾರಿಸ್ತಾನೇ ಇದ್ದಾರೆ. ಆದರೆ ಇವತ್ತು ಇದ್ದಕ್ಕಿದ್ದ ಹಾಗೆ, ಅಂದರೆ 40 ವರ್ಷಗಳಿಂದ ಹಾರಿಸ್ತಾ ಇರುವಂಥ ಧ್ವಜವನ್ನು ಏಕಾಏಕಿ ರಾತ್ರೋರಾತ್ರಿ ಬಂದು ಇಳಿಸಿ ಆ ರಾಷ್ಟ್ರ ಧ್ವಜವನ್ನು ಇವತ್ತೇನು ಅವರು ಹಾರಿಸುವಂಥ ಒಂದು ಪ್ರಯತ್ನ ಸರ್ಕಾರ ಮಾಡಿದೆ, ಇದು ಭಾಳ ತಪ್ಪಿನ ವಿಚಾರ. ಅಂದರೆ ಈ ರೀತಿ ಮಾಡಲೇಬಾರ್ದಾಗಿತ್ತು. ಇವತ್ತು ಸಾಕ್ಷಾತ್ತು ನಮ್ಮ ಕರ್ನಾಟಕ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.